Darshan D boss ಅಂದರೆ ಗೊತ್ತು, darshan ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆ ಈ ವಿಚಾರನ ಹೇಳ್ತಾ ಇದ್ದೀನಿ ಅಂದರೆ, ಡಿ ಬಾಸ್ ವಿಚಾರದಲ್ಲಿ ಅಂದರೆ darshan ಸರ್ ಏನಿದ್ರು ಅವರ ವಿಚಾರದಲ್ಲಿ ನೀವು ಯಾವುದೇ ವಿಷಯ ತೊಗೊಳ್ಳಿ ಕಾಂಟ್ರವರ್ಸಿ ಆಗುತ್ತೆ. ಯಾಕೆಂದರೆ ಒಂಥರ ಟ್ರೆಂಡಿಂಗು, ಡಿ ಬಾಸ್ ಅಂತ ಏನು ಹ್ಯಾಶ್ ಟ್ಯಾಗ್ ಬರುತ್ತೋ ಅದೊಂಥರ ಟ್ರೆಂಡಿಂಗ್ ಹ್ಯಾಶ್ ಟ್ಯಾಗ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನೀವು ನೋಡಿ, ಮೊನ್ನೆ ಸಿಕ್ಸ್ಟೀನ್ತಲ್ಲಿ ಅಂದರೆ ಸಿಕ್ಸ್ಟೀನ್ತ್ ಏನು ಅವ್ರ ಬರ್ತಡೇ ಇತ್ತು, ಅವತ್ತು ಡಿ ಬಾಸ್ ಬರ್ತಡೇ ಇತ್ತು. ಸೊ ಅವರು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಬರ್ತಡೇ ಆಚರಿಸ್ಕೊಡೋದಿಲ್ಲ, ಯಾರೂ ನಮ್ಮ ಮನೆ ಹತ್ರ ಬರಬೇಡಿ ಅಂತ ಅವರ ಅಭಿಮಾನಿಗಳು ಹೇಳಿದ್ದು ಆಯಿತು. ಅವರು ಬರ್ತಡೇನ ಸಿಂಪಲಾಗಿ ಅವರ ಮಡದಿಯ ಜೊತೆಗೆ ಮೈಸೂರಿನಲ್ಲಿ ಆಚರಣೆ ಮಾಡಿಕೊಂಡ್ರು, ಅದು ಬೇರೆ ವಿಚಾರ, ಓಕೆ. ಆದರೆ ಆ ವಿಚಾರಕ್ಕೂ ನಾನಿವಾಗ ಮಾತಾಡ್ತಿರೋದಕ್ಕೂ ಏನಪ್ಪ ಸಂಬಂಧ ಅಂತಂದರೆ, ನೀವು ನೋಡ್ಬೋದು ಪ್ರಥಮ್ ಅಂತ ನಿಮಗೆ ಗೊತ್ತಿದೆ, ಬಿಗ್ ಬಾಸಲ್ಲಿ ವಿನ್ನರ್ ಆಗಿದ್ದರು ಪ್ರಥಮ್ ಅನ್ನೋ ಅನ್ನೋರು ಎಲ್ಲರಿಗೂ ಗೊತ್ತೇ ಇದೆ. ಸೊ ಇವರು ಏನಾದರೂ ಒಂದು ಒಂದು ಬೇಕು ಅಂತಲೇ ಮಾಡ್ಕೋತಾರೋ ಅಥವಾ ಗೊತ್ತಿಲ್ಲದೆ ಆಗುತ್ತೋ ಅಥವಾ ಬಂದು ಬಂದು ಅವ್ರಿಗೆ ಚುಚ್ಚುತ್ತೋ, ಬೇಕೇ ಬೇಕು ಅಂತ ಚುಚ್ಚಿಸ್ಕೋತಾರೋ ಅದು ಗೊತ್ತಿಲ್ಲ. ಏನಾಯ್ತಂದರೆ ಮೊನ್ನೆ ಡಾಲಿ ಅವರ ಬರ್ತಾ ಸಾರಿ ಮ್ಯಾರೇಜ್ ಇತ್ತು. ಸೊ ಅಲ್ಲಿ ಎಲ್ಲ ಸೆಲೆಬ್ರಿಟಿಗಳು ಬರ್ತಾಯಿದ್ರು. ಅದೇ ರೀತಿ ಪ್ರಥಮ್ ಅವರು ಸಹ ಡಾಲಿ ಅವರ ಮದುವೆಗೆ ಹೋಗಿದ್ದರು. ಹೋದಾಗ ಮೀಡಿಯಾದವ್ರ ಜೊತೆ ಮಾತಾಡ್ತಾಯಿದ್ರು. ನಾರ್ಮಲಿ ಒಂದೇನೋ ಮಾತಾಡ್ತಾಯಿದ್ರು, ಡಾಲಿ ಅವರ ಜೀವನ ಚೆನ್ನಾಗಿರಲಿ ಹಾಗೆ ಹೀಗೆ ಅಂತ ವಿಷಯನ ಮಾತಾಡ್ತಾಯಿದ್ರು. ಅದು ತಪ್ಪೇನಿಲ್ಲ, ಅದೆಲ್ಲ ಎಲ್ಲ ಸೆಲೆಬ್ರಿಟಿಗಳು ಬಂದು ವಿಶ್ ಮಾಡ್ತಾಯಿತ್ತು ಮಾಡ್ತಾಯಿದ್ರು. ಆದರೆ ಅಲ್ಲಿ ಒಂದಿಷ್ಟು ಅಭಿಮಾನಿಗಳು, ಈಗ ಡಾಲಿ ಅವರು darshan ಅವ್ರ ಜೊತೆ ಗುರುತಿಸ್ಕೊಂಡಿದ್ದರಿಂದ ಅಲ್ಲಿ darshan ಅಭಿಮಾನಿಗಳು ಸಹಜವಾಗಿ ಇದ್ದೇ ಇರ್ತಾರೆ. ಯಾಕೆಂದರೆ ಡಾಲಿ ಅವರು darshan ಜೊತೆ ಕಾಣಿಸ್ಕೊತಾ ಇದ್ರು, ಹಾಗಾಗಿ ಆ ಡಾಲಿಗೆ ಅಭಿಮಾನಿಗಳೇನಿದ್ರು ಅವರು darshanಗೂ ಅಭಿಮಾನಿಗಳು ಇದ್ದೇ ಇರ್ತಾರೆ, ಡಿ ಬಾಸ್ಗೆ ಅಭಿಮಾನಿಗಳಾಗಿರ್ತಾರೆ. ಸೊ ಅಂಥವ್ರು ಏನಪ್ಪ ಅಂದರೆ ಕ್ಯಾಮ್ರಾ ನೋಡಿದ ತಕ್ಷಣ ಏನಂದರು, ಮತ್ತು ಪ್ರಥಮ್ನ ನೋಡಿದ ತಕ್ಷಣ ಏನಂತಂದರು, ಡಿ ಬಾಸ್ ಜೈ ಡಿ ಬಾಸ್ ಅಂದರು. ನಮ್ಮ ಬಾಸ್ಗೆ ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್, ಜೈ ಡಿ ಬಾಸ್ ಅಂತ ಅಂದರು. ಓಕೆ, ಅದನ್ನು ತಪ್ಪು ಅಂತ ಒಂದು ಆ್ಯಂಗಲಲ್ಲಿ ಯೋಚನೆ ಮಾಡಿದ್ರೆ ತಪ್ಪು. ಯಾಕೆಂದರೆ ಅವ್ರು ಪ್ರಥಮ್ ಇದ್ದಾಗ ಇವರು ಜೈ ಡಿ ಬಾಸ್ ಅಂದಿದ್ದು ತಪ್ಪು ಅಂತ ಅನ್ನೋದಾದರೆ ತಪ್ಪು ಒಂದು ಆ್ಯಂಗಲಲ್ಲಿ. ಆದರೆ ಇನ್ನೊಂದು ಆ್ಯಂಗಲಲ್ಲಿ ಅದು ಅವರ ಪ್ರೀತಿ, ಅವರ ಪ್ರೀತಿಯಿಂದ ಕ್ಯಾಮ್ರಾ ನೋಡಿ ನಾನು ನಮ್ಮ ಬಾಸ್ಗೆ, ನಮ್ಮ ಅಣ್ಣನಿಗೆ, ನಮ್ಮ ದೇವರಿಗೆ ನಾನು ವಿಶಸ್ ಮಾಡ್ತೀನಿ ಅಂತ ಮಾಡಿರ್ಬೋದು. ತಪ್ಪು ಅಂತ ನಾವ್ಯಾಕೆ ಅಂದ್ಕೊಳ್ಳಿ, ಅದು ಅವರ ಪ್ರೀತಿ, ಅವರ ಹೃದಯದಲ್ಲಿ ಬಂದಂಥ ಪ್ರೀತಿ ಭಾವನೆ, ಅದಕ್ಕೆ ನಾವ್ಯಾರು ಅದನ್ನು ಪ್ರಶ್ನೆ ಮಾಡೋಕ್ಕೆ? ಓಕೆ, ಪ್ರಥಮ್ ಅವ್ರು ಮುಂದೆ ಹೇಳಿದ ತಪ್ಪಾ ಆಯಿತು, ತಪ್ಪು ಅಂದರೆ ಆಯಿತು. ಪ್ರಥಮ್ ಅವರು ಸೆಲೆಬ್ರಿಟಿ ಅಲ್ವಾ, ಅವರು ಸಿನಿಮಾ ಇಂಡಸ್ಟ್ರಿ ಅವರಲ್ವಾ, ಏನು ಮಾಡ್ಬೋದಿತ್ತು ಪ್ರಥಮ್ ಅವರು ಮ್ಯಾಕ್ಸಿಮಮ್? ಓ ಹೌದಲ್ವೇನ್ರಪ್ಪ, ಇವತ್ತು ಡಿ ಬಾಸ್ ಬರ್ತ್ಡೇ ಅಲ್ವಾ sir, Darshan sir happy birthday sir ಅಂತ ಅನ್ಬೋದಿತ್ತು ಪ್ರಥಮು. ಮುಗಿದೋಯ್ತಿತ್ತು ಮ್ಯಾಟ್ರು. ಇಷ್ಟ ಅಂದಿದ್ರೆ ಓ ಪ್ರಥಮ್ ಬರ್ತ್ಡೇ ವಿಶ್ ಮಾಡಿದ್ರು ಅಂತ ಆಗ್ತಾಯಿತ್ತು. ಪ್ರಥಮ್ ಅವರಲ್ಲಿ ಏನು ಮಾಡಿದ್ರು, ಇದನ್ನು ಮಾಡೋದು ಬಿಟ್ಟರು. ಅವ್ರು ಯಾರೋ ಜೈ ಡಿ ಬಾಸ್ ಅಂದ್ರಲ್ಲ, ಸೊ ಅದಕ್ಕೆ ಇವ್ರು ತೊಗೊಂಡ್ರು, ಏಯ್ ಯಾರ್ರೀ ಬಾಸು, ಯಾರು ಬಾಸು, ನಿಮ್ಮಪ್ಪ ನಿಮ್ಮವ್ವ ನಿಮಗೆ ಬಾಸು, ಯಾರು ಬಾಸಿಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ, ಯಾರು ಯಾರನ್ನ ಬೆಳೆಸ್ಬೇಡ್ರಿ. ಆಮೇಲೆ ಇನ್ನೊಂದು ತಪ್ಪು ಹೇಳಿಕೆನ ಕೊಟ್ಟರು. ಆ ಪದ ಬಳಕೆ ಅವರಲ್ಲಿ ಅದೇನೋ ಪಕ್ಕದಲ್ಲಿದ್ದಂತಹ ಏನು ಸಪೋರ್ಟರ್ಸ್ ಇರ್ತಾರೋ ಅವರು ಖುಷಿಯಿಂದ ನಗ್ತಿದ್ರು ಅಂತ ಜೋಶಿಗೆ ಮಾತಾಡಿದ್ರು ಅಥವಾ ಯೋಚನೆ ಮಾಡಿ ಮಾತಾಡ್ತಾರೆ. ಪ್ರಥಮ್ ಭಾಳ ಬುದ್ಧಿವಂತ ಅಂತ ಎಲ್ರಿಗೂ ಗೊತ್ತು, ಬುದ್ಧಿವಂತರು ಪ್ರಥಮ್ ಅಂತ. ಬಟ್ ಆದರೂ ಆ ಜೋಶಲ್ಲಿ ಮಾತಾಡಿದ್ರು, ಯಾಕೆ ಮಾತಾಡಿದ್ರು ಗೊತ್ತಿಲ್ಲ, ಒಂದು ತಪ್ಪನ್ನು ಹೇಳಿಕೆ ಕೊಟ್ಟರು. ಏನಪ್ಪ ಅಂದರೆ, ಇಲ್ಲಿ ಕನ್ನಡದವ್ರು ಯಾರಿದ್ದೀರಾ ಅವ್ರು ಮಾತ್ರ ಬನ್ನಿ, ಬೆರಕೆ ನನ್ನ ಮಕ್ಕಳು ಯಾರೂ ಬರಬೇಡಿ ಅಂತಂದರು. ಅಂದರೆ ಇದು ಯಾವ ಅರ್ಥನ ಕಲ್ಪಿಸುತ್ತೆ ಅಂತಂದರೆ ಸ್ನೇಹಿತರೆ, ಇದು ನಾನು ಇಲ್ಲಿ ಯಾರನ್ನೂ ತೇಜೋವಧೆ ಮಾಡೋಕ್ಕೆ ನಾನು ಮಾತಾಡ್ತಿಲ್ಲ. ಬಟ್ ನಾವು ಮಾತನಾಡಬೇಕಾದ್ರೆ ಅಂದರೆ ಒಬ್ಬ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರೋಂಥ ವ್ಯಕ್ತಿ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಂಡಂಥ ವ್ಯಕ್ತಿ, ಸಾಮಾಜಿಕ ಹೋರಾಟಗಳಲ್ಲಿ ಪಾಲ್ಗೊಳ್ಳೋಂಥ ವ್ಯಕ್ತಿ ಅಥವಾ ಸೆಲೆಬ್ರಿಟಿ, ಇವರೆಲ್ಲ ಎಷ್ಟು ಜಾಣ್ಮೆಯಿಂದ ಮಾತಾಡಬೇಕಪ್ಪ ಅಂದರೆ ಈ ಪದ ಬಳಸೋದಿದೆಯಲ್ಲ, ಇದು ತುಂಬ ಕೆಟ್ಟ ಪದ. ಈ ಬೆರ್ಕೆ ನನ್ನ ಮಕ್ಳು ಯಾರು ಬರಬೇಡ್ರಿ, ಕನ್ನಡದವ್ರು ಯಾರಿದ್ರು ಅವ್ರು ಬರ್ರಿ ಅಂದರೆ darshan ಅಭಿಮಾನಿಗಳು ಬೆರ್ಕೆಗಳ? ಸೊ ಆ ಅರ್ಥ ಕೊಡುತ್ತೆ. ಅವ್ರು ನೇರವಾಗಿ ಮಾತಾಡಿಲ್ಲ ಅಂದರೆ ಖಂಡಿತ ಆ ಅರ್ಥ ಬಂದೇ ಬರುತ್ತೆ. ಸೊ ಅದಕ್ಕೆ ಕೆಲವು ರೊಚ್ಚಿಗೆದ್ದ ಅಭಿಮಾನಿಗಳು ಪ್ರಥಮ ವಿರುದ್ಧ ಮಾತಾ ಮಾತಾಡಿದ್ರು, ಪ್ರಥಮ ಮಾಡಿದಂತಹ ಪ್ರಶ್ನೆನ ಖಂಡಿಸಿದ್ರು. ಬಟ್ ಇಲ್ಲಿ ಪ್ರಥಮ ಎಡವಿದ್ದೆಲ್ಲಪ್ಪ ಅಂತಂದರೆ ಆ ಪದನ ಬಳಸೋ ಅವಶ್ಯಕತೆ ಇರಲಿಲ್ಲ. ಮತ್ತು ಇನ್ನೊಂದು ಹೇಳಿಕೆನ ಕೊಟ್ಟರು, ಯಾರು ಯಾರನ್ನು ಬೆಳೆಸಬೇಡಿ. ಹಾಗಾದರೆ ಇವರು ಇಂಡಸ್ಟ್ರಿಯಲ್ಲಿ ಇರೋದೇ ವೇಸ್ಟ್ ರೀ. ಯಾರು ಯಾರನ್ನು ಬೆಳೆಸ್ಬೇಡಿ ಅಂದರೆ ಇಂಡಸ್ಟ್ರಿಯಲ್ಲಿ ಹಾಕಿದ್ರೆ ಹೋಗಿ ಬೇರೆ ಕೆಲಸ ಮಾಡ್ಕೊಳ್ಳಿ, ನೀವು ಹೀರೋ ಆಗೋದು ಬೇಡವಾಗಾದರೆ ನಿಮ್ಮನ್ನು ಬೆಳೆಸೋದು ಬೇಡವಾ? ಈ ಪದ ನೀವು ನೀವು ಏನೋ ದೊಡ್ಡ ಬುದ್ಧಿವಂತಿಕೆ ಓ ಮಾತಾಡೋ ಥರ ಮಾತಾಡಿದ್ರಿ ಅಂದರೆ ಇಲ್ಲಿ ನಿಮ್ಮ ಅಪ್ಪ ಅಮ್ಮನೇ ಬಾಸು, ಇಲ್ಲಿ ಯಾರು ಯಾರೂ ಬಾಸಿಲ್ಲ ಅಂತ ಅಂದ್ರಿ ಅಲ್ವಾ? ಹೌದು, ಎಲ್ರಿಗೂ ಅಪ್ಪ ಅಮ್ಮನೇ ಬಾಸು. ತುಂಬ ಹುಚ್ಚು ಅಭಿಮಾನ ಒಳ್ಳೇದಲ್ಲ, ಅದನ್ನು ಎಲ್ಲರೂ ಹೇಳ್ತಾರೆ. darshan ಡಿ ಬಾಸ್ ಅವರು ಹೇಳ್ತಾರೆ, ತುಂಬ ಹುಚ್ಚು ಅಭಿಮಾನ ಇಟ್ಕೊಳ್ರಪ್ಪ, ಇಟ್ಕೋಬೇಡಬೇಡ್ರಪ್ಪ, ನಿಮ್ಮ ಜೀವನ ನೋಡ್ಕೊಳ್ರಿ, ನಿಮ್ಮ ಲೈಫ್ ನೋಡ್ಕೊಳ್ಳಿ, ನಿಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಅದು ನೋಡ್ಕೊಳ್ಳೋದು ನೀವು ನನಗೆ ಕೊಡೋ ಗಿಫ್ಟ್ ಅಂತ ಡಿ ಬಾಸು ಹೇಳಿದ್ದಾರೆ ಎಷ್ಟೋ ಸಲ. ಖಂಡಿತ ಒಳ್ಳೆಯದು, ನಿಮ್ಮ ತಂದೆ ತಾಯಿ ನೋಡ್ಕೊಳ್ಳಿ. ಆದರೆ ಎಲ್ಲೋ ಒಂದು ಕಡೆ ಆ ಮಾತನ್ನು ಹೇಳೋ ಭರದಲ್ಲಿ ಅವರು ಕೆಲವೊಂದು ತಪ್ಪನ್ನು ಮಾಡಿದ್ರು. ಏನಂದರೆ ನಿಮ್ಮ ಅಪ್ಪ ಅಮ್ಮನೇ ಬಾಸು, ಯಾರು ಯಾರನ್ನು ಬೆಳೆಸ್ಬೇಡ್ರಿ, ಯಾವ ನನ್ನ ಮಗನ್ನೂ ಬೆಳೆಸ್ಬೇಡ್ರಿ ಅನ್ನೋ ಒಂದು ಪದನ ಬಳಸಿದ್ರು. ಅಂದರೆ ಇವ್ರಿಗೆಲ್ಲೋ ಒಂದು ಕಡೆ ಹುರಿ ಆಯಿತು ಅನ್ನೋ ಥರ ಕಾಣಿಸುತ್ತೆ, ಪರೋಕ್ಷವಾಗಿ ಏನಲ್ಲ ಪ್ರತ್ಯಕ್ಷವಾಗಿ ಕಾಣುತ್ತೆ. ಇವರು ಎಲ್ಲೋ ಒಂದು ಕಡೆ ಡಿ ಬಾಸ್, ಜೈ ಡಿ ಬಾಸ್ ಅಂದಿದ್ದಕ್ಕೆ ಇವರು ಹುರ್ಕೊಂಡ್ರು ಅಥವಾ ಇವ್ರಿಗೆ ಇರಿಟೇಟ್ ಆಯಿತು, ಇವರು ಟ್ರಿಗರ್ ಆದರು ಅನ್ನೋ ಥರ ಕಾಣಿಸುತ್ತೆ. ಇವ್ರು ಹೇಳ್ಬೋದಿತ್ತು ನಾನು ಹೇಳ್ದಂಗೆ. ಆಮೇಲೆ ಇನ್ನೊಂದು ವಿಚಾರ ಅಂದರೆ, ಆಮೇಲೆ ಮತ್ತೆ ಇದೆಲ್ಲ ಆಯಿತು, ಇದೆಲ್ಲ ಗೊತ್ತಿರೋ ವಿಚಾರ, ಮತ್ತೇನು ಹೇಳ್ತೀಯ ಗುರು ಅಂತೀರಾ. ಅದಾದಮೇಲೆ ಒಂದು ಬೆಳವಣಿಗೆ ಆಯಿತು. ಏನಪ್ಪ ಅಂತಂದರೆ, ಒಂದು ಕಮೆಂಟ್ ಮಾಡಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಏನು ಪೋಸ್ಟ್ ಮಾಡಿದ್ರು ಅಂದರೆ, darshan darshan ಸರ್ಗೆ ಅಂದರೆ darshan ಸರ್ಗೆ ಇವರು ಒಂದು ಡೈರೆಕ್ಟಾಗಿ ಒಂದು ಮನವಿ ಕೊಡೋ ಥರ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಇದನ್ನು ಕಂಪ್ಲೀಟಾಗಿ ಓದಿ. ಆ್ಯಕ್ಚುಲಿ ಮೊದಲು ನಾವು ಹೇಗಿದ್ವಿ, ಹೀಗಿದ್ವಿ, ಹಾಳಾದ ಸೋಷಿಯಲ್ ಮೀಡಿಯಾ ಬಂದು ನಾನು ಹೇಳಿದ್ದನ್ನು ಕೆಲವು ಕೆಲವು ಅನ್ಎಜುಕೇಟೆಡ್ಗಳು ಬೇರೆ ರೀತಿ ತಿರುಚಿ ಸ್ವಲ್ಪ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಸ್ವಾಮಿ, ಒಂದು ವಿಷಯ ಹೇಳ್ತೀನಿ ಕೇಳಿ, ಒಬ್ಬ ತಿರುಚ್ಬೋದು, ಇಬ್ಬರು ತಿರುಚ್ಬೋದು, ಮೂರು ಜನ ತಿರುಚ್ಬೋದು, ಎಲ್ಲರೂ ತಿರುಚೋಕ್ಕಾಗಲ್ಲ. ಮಾತಾಡಿದ್ದು ನೀವೇ ಅಲ್ವಾ, ಮಾತಾಡಿದ್ದು ನೀವೇ ಅಲ್ವಾ ಸ್ವಾಮಿ? ಸೊ ಮಾತಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಾಗಿತ್ತು. ಇಲ್ಲಿ ಅನ್ಎಜುಕೇಟೆಡ್ ಸೋಷಿಯಲ್ ಮೀಡಿಯಾದವರಲ್ಲ, ಮಾತನಾಡುವಾಗ ಹೆಡಬಾರ್ದು, ಎಚ್ಚರಿಕೆಯಿಂದ ಮಾತಾಡಬೇಕು. ಸೊ ನೀವೇ ಮಾತಾಡಿದ್ದು ಅದನ್ನೇ ಹಾಕಿದ್ದಾರೆ, ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಬಂದಿದೆ, ಮೇಯ್ನ್ ಮೇನ್ ಚಾನಲ್ಗಳಲ್ಲೂ ಬಂದಿದೆ. ನೀವು ಹೇಳಿದ್ದೇನೆ ಹೇಳಿಕೆ, ತಿರ್ಚೋದೇನಿಲ್ಲ ಅಲ್ಲಿ, ನೀವು ಹೇಳಿದ್ನೇ ಲೈವ್ ಬಿಟ್ಟಿದ್ದಾರೆ ಆಯಿತಾ. ಅನ್ಎಜುಕೇಟೆಡ್ ಸೋಷಿಯಲ್ ಮೀಡಿಯಾದವರಲ್ಲ, ತಿಳ್ಕೊಳ್ಳಿ ಆಯಿತಾ. ಕೆಲವ್ರು ಮಾಡ್ಬೋದು, ಒಬ್ರಿಬ್ರು ಮಾಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಇರೋರೆಲ್ಲ ಸಾಕ್ಷರು ಅಂತ ಹೇಳೋದಿಲ್ಲ, ಕೆಲವರು ತಪ್ಪು ಮಾಡ್ಬೋದು. ಇನ್ನೊಂದು, ಶೀಘ್ರದಲ್ಲೇ ನಿಮ್ಮನ್ನು ಭೇಟಿ ಮಾಡ್ತೀನಿ, ಅಲ್ಲಿ ತನಕ ಈ ಗೊಂದಲ ಇದ್ದಿದ್ದೇ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು darshan ತೂಗುದೀಪ ಶ್ರೀನಿವಾಸ ಸರ್. ಅಂದ ಹಾಗೆ ಒಂದು ಮಾತು, ನನ್ನ ಪಾಡಿಗೆ ನಾನಿದ್ದಾಗ ಯಾರಾದರೂ ಸ್ಟಾರ್ ಮೇಲೆ ಕೌಂಟರ್ ಕೊಟ್ಟಾಗ ನಾನು ಸ್ವಲ್ಪ ಕ್ಲಾಸ್ ತೊಗೊಂಡು ಬಿಸಿ ಮುಟ್ಟಿಸಿರ್ತೀನಿ ಅಷ್ಟೇ.
ಯಾವ ಸ್ಟಾರ್ ಮೇಲೂ ಕೌಂಟರ್ ಕೊಡಲಿಲ್ಲ ಅಲ್ಲಿ. ಅವನು ಅಂದರೆ ಅವನು ಯಾರು ಬಂದಿದ್ರು ಅವರು ಅವರ ಅ- ಅಭಿಮಾನನ ಅವರ ಬಾಸ್ ಮೇಲೆ ತೋರಿಸಿದ್ರೆ ಹೊರತು ಬೇರೆ ಯಾವ ಸ್ಟಾರ್ಗೂ ಕೌಂಟ್ರ್ ಕೊಡಲಿಲ್ಲ. ನೀವು ಬಿಸಿ ಮುಟ್ಸೋ ಅವಶ್ಯಕತೆ ಇರಲಿಲ್ಲ ಅಲ್ಲಿ. ಇವನೇನಪ್ಪ ಹಿಂಗೆ ಮಾತಾಡ್ತಾನೆ ಅಂತ ನಿಮ್ಗೆ ಬೇಜಾರಾಗ್ಬೋದು, ಬಟ್ ನೀವು ಬಿಸಿ ಮುಟ್ಸೋ ಅವಶ್ಯಕತೆ, ನೀವು ಹೇಳಿದ್ರೆ ಬಿಸಿ ಮುಟ್ಸಿನಿ ಅಂತ, ಬಿಸಿ ಮುಟ್ಸೋ ಅವಶ್ಯಕತೆ ಏನಿರಲಿಲ್ಲ. ನೀವು ಅನ್ಬೋದಿತ್ತು, ಅಥವಾ ನೀವಲ್ಲಿ ಉರ್ಕೊಂಡಿದ್ದೀರಾ ಅಂತ ತೋರಿಸುತ್ತೆ ಅಷ್ಟೇ. ಅಲ್ಲಿ ಬೇರೆ ಬಿಸಿ ಮುಟ್ಸೋದೇನಿಲ್ಲ. ಅಲ್ಲಿ ನೀವು ಪ್ರತ್ಯಕ್ಷವಾಗೆಲ್ಲ ಪರೋಕ್ಷವಾಗಿಯೋ ಪ್ರತ್ಯಕ್ಷವಾಗಿಯೋ ಉರ್ಕೊಂಡಿದ್ದೀರಾ ಅನ್ನೋದು ತೋರಿಸುತ್ತೆ ಬಿಟ್ಟರೆ ನೀವೇನು ಬಿಸಿ ಮುಟ್ಸಿಲ್ಲ ಅಲ್ಲಿ, ಆಯಿತಾ? ಇಲ್ಲಿ ನೀವು ಕಮೆಂಟ್ ಬರ್ಕೊಂಡಿದ್ದೀರಾ. ಅದರ್ವೈಸ್ ನಿಮ್ಮ ಬಗ್ಗೆ ಗೌರವ ಇದೆ. ಯಾರದೋ ಮಾತೋ ಕೇಳಿ ಅಥವಾ ಎಡಿಟೆಡ್ ವಿಡಿಯೋ ನೋಡಿ ಬೇಸರವಾಗಬೇಡಿ ಸ್ವಾಮಿ. ಗೌರವ ಇರೋರು ನೀವ್ಯಾಕೆ ಉರ್ಕೊಂಡ್ರಿ ಅಲ್ಲಿ? ಹಾಂ, ಗೌರವ ಗೌರವ ಇರೋರು ಹೇಳ್ಬೋದಿತ್ತಲ್ಲ, ಓ ಹೌದಾ ಹೌದಲ್ವನಪ್ಪ, ಓ ಇವ್ರು ಡಿ ಬಾಸ್ ಬರ್ತಡೇ ಅಲ್ವಾ, ಹಾಂ darshan ಸರ್ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ಬೋದಿತ್ತಲ್ಲ. ಅದನ್ನು ಬಿಟ್ಬಿಟ್ಟು ಯಾವೊಂದು ಬಾಸ್ ಅನ್ಬೇಡ್ರಿ ಅಂತಂದ್ರೆ ಅದು ಗೌರವನಾ? ಹಾಂ ರೀ, ಮಾತಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ಅದಾದಮೇಲೆ ಗೌರವದು ಯಾರೋ ಅನ್ಎಜುಕೇಟೆಡ್ಗಳು ತಿರ್ಚಾರಲ್ಲ, ನೀವೇ ನೀವು ಒಂದು ನೀವು ಬುದ್ಧಿವಂತರು ಇಲ್ಲ ಅಂತಲ್ಲ, ನೀವು ದಡ್ರು ಅಂತ ನಾನು ಹೇಳ್ತಿಲ್ಲ, ಬಟ್ ಯೋಚನೆ ಮಾಡಿ ಮಾತಾಡಿ. ಅಥವಾ ಬೇರೆ ಏನಾರು ಬುದ್ಧಿ ಓಡಿಸಿದ್ರೆ ಗೊತ್ತಿಲ್ಲ, ಅಥವಾ ಹಿಂಗೆ ಮಾತಾಡಿ ಕೊನೆಗೆ ಹಿಂಗೆ ಟ್ವಿಸ್ಟ್ ಮಾಡೋಣ, ಅಥವಾ ಇದು ಬಿಗ್ ಬಾಸ್ ಮನೆ ಅಲ್ಲ ಸ್ವಾಮಿ, ಇದು ಇದು ಸಮಾಜ. ಬಿಗ್ ಬಾಸ್ ಮನೆಯಲ್ಲಿ ಅದೆಷ್ಟೋ ಮಂದಿ ಇರ್ತಾರೆ, ಆ ಒಂದು ಚೌಕಟ್ಟಿನಲ್ಲಿ ಆಟ ಆಡ್ಬೋದು, ಅಲ್ಲಿ ಯಾರನ್ನು ಯಾರನ್ನು ಬೇಕಾದ್ರೂ ಮ್ಯಾನಿಪುಲೇಟ್ ಮಾಡ್ಬೋದು. ಬಟ್ ಇದು ಬಿಗ್ ಬಾಸ್ ಮನೆ ಥರನೇ ಇಲ್ಲಿ ಆಟ ಆಡೋಕೆ ಹೋಗಬೇಡಿ. ಇದು ನನ್ನ ಸಜೆಷನ್, ಇದು ನಾನು ಹೇಳಿದ್ದೆ ಸತ್ಯ ಅಂತ ಹೇಳೋಕ್ಕಲ್ಲ. ನಿಮ್ಗೆ ಏನು ಅನಿಸುತ್ತೆ, ನೀವು ನೋಡ್ತಾ ಇರಲ್ಲ ವಿಡಿಯೋನ, ನನ್ನ ಅನಿಸಿಕೆ ಇಷ್ಟು ಹೇಳಿದ್ದೀನಿ. ಇದನ್ನು ನೀವು ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೋ ಕಮೆಂಟ್ ಮಾಡಿ. ನನ್ನ ತಪ್ಪಿದ್ರೆ ತಿದ್ಕೊಳ್ಳೋಣ, ತೊಂದರೆ ಇಲ್ಲ, ತಪ್ಪೇನಿಲ್ಲ. ಬಟ್ ನನಗೆ ಅನ್ಸಿದ್ದು ನಾನು ನೇರವಾಗಿ ಹೇಳಿದ್ದೀನಿ. ಪ್ರಥಮ್ ಅವರೇ, ನೀವು ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ. ಇಲ್ಲಿ ಅನ್ಎಜುಕೇಟೆಡ್ ಸೋಷಿಯಲ್ ಮೀಡಿಯಾ ಅಂದ್ರಲ್ಲ, ಸೊ ಅದು ಸ್ವಲ್ಪ ನನಗೂ ಬೇಜಾರಾಯಿತು. ಯಾರೂ ಅನ್ಎಜುಕೇಟೆಡ್ ಇಲ್ಲ, ನೀವೇನು ಹೇಳಿದ್ರು ಅದನ್ನೇ ಹಾಕಿದ್ರ, ಯಾವುದು ಎಡಿಟೆಡ್ ಮಾಡಿಲ್ಲ, ಏನು ನಿಮಗೇನು ಬೇರೆ ಯಾವುದೋ ಗೊಂಬೆ ತಂದು ಕೂರಿಸಿಲ್ಲ, ಎ ಐ ಎ ಐಯಿಂದ ಏನು ನಿಮ್ಮನ್ನು ಕ್ರಿಯೇಟ್ ಮಾಡಿಲ್ಲ. ನೀವೇ ಪ್ರಥಮ್ ಪ್ರಥಮೇ ಅದು ಆ ವಿಡಿಯೋದಲ್ಲಿರೋದು ಪ್ರಥಮೇ. ಇಲ್ಲ ಅದಕ್ಕೂ ಮತ್ತೆ ಮತ್ತೆ ತನಿಖೆ ಹಾಕ್ರಿ, ತನಿಖೆ ಮಾಡಬೇಕಾಗತ್ತೆ ಅಂತಿರೋ ನಾವು ಗೊತ್ತಿಲ್ಲ. ಬಟ್ ಅದು ನಿಜವಾಗ್ಲೂ ಪ್ರಥಮ ಎಲ್ಲ ಮೀಡಿಯಾದಲ್ಲೂ ಬಂತು, ತಿರ್ಚಿಲ್ಲ. ಅತಿ ಶೀಘ್ರದಲ್ಲಿ ನಿಮ್ಮನ್ನೇ ಭೇಟಿ ಮಾಡ್ತೀನಿ darshan ಸರ್. ಓಕೆ, ಎಲ್ಲೋ ಒಂದು ಕಡೆ ಭಯ ಇದೆ ಅಂತ ಇದ್ರಲ್ಲಿ ಗೊತ್ತಾಯಿತು ಕೊನೆಗೆ. ಏಕೆಂದರೆ ಅಭಿಮಾನಿಗಳು ಸ್ವಲ್ಪ ಕ್ಲಾಸ್ ತೊಗೊಂಡಿರ್ಬೋದು ಅಥವಾ ಏನಾದರೂ ಮಾತಾಡಿರ್ಬೋದೇನೋ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಬಗ್ಗೆ ನೆಗೆಟಿವ್ ಆಗುತ್ತೆ ಅಂತ ಏನೋ. ಬಟ್ ನೆಗೆಟಿವ್ ಆಗಿ ನಾವು ಎಲ್ಲೋ ಒಂದು ಕಡೆ ಕ್ಷಮೆ ಕೇಳೋದಕ್ಕಿಂತ ಮುಂಚೆನೇ ಎಚ್ಚರಿಕೆಯಿಂದ ಮಾತಾಡಬೇಕಾಗತ್ತೆ. ನೀವೊಂದು ರೆಸ್ಪಾನ್ಸಿಬಿಲಿಟಿ ಡೈರೆಕ್ಟರ್, ಎಡಿ actor plus producer, ನೀವೆಲ್ಲರೂ ನೀವೇ ಆಗಿದ್ದೀರಿ. ನೀವು ನಾಳೆ ಕನ್ನಡ ಇಂಡಸ್ಟ್ರಿನಲ್ಲಿ ಎಲ್ಲ ಸ್ಟಾರ್ಗಳ ಜೊತೆ ಕೆಲಸ ಮಾಡಬೇಕಾಗತ್ತೆ, ಎಲ್ಲ ಸ್ಟಾರ್ಗಳು ನಿಮ್ಮ ಜೊತೆ ಕೆಲಸ ಮಾಡಬೇಕಾಗತ್ತೆ. ಸೊ ಎಚ್ಚರಿಕೆಯಿಂದ ಮಾತಾಡಿ ಅನ್ನೋದನ್ನ ನನ್ನ ಒಪಿನಿಯನ್ ನಾನು ಹೇಳ್ತೀನಿ. ಬಟ್ ಇದ್ರ ಮೇಲೆ ಬೇಜಾರಾಗಿದ್ದರೆ ತ ಖಂಡಿತ ಕ್ಷಮಿಸಿ, ಅದರೆಲ್ಲ. ಬಟ್ ಇದರಲ್ಲಿ ಸೋಷಿಯಲ್ ಮೀಡಿಯಾ ಮೇಲೆ ಹೊರೆ ಹಾಕೋಂಥದ್ದೇನಿಲ್ಲ, ನೀವು ಮಾಡಿದ ತಪ್ಪೇ ಅಷ್ಟೇ. ಕಮೆಂಟ್ಸ್ ಮಾಡಿ, ನಾನು ಮಾತಾಡಿದ್ದು ಸರಿ ಇದ್ದರೆ ಕಮೆಂಟ್ ಮಾಡಿ, ಅಥವಾ ನೀನು ನೀನು ಏನೋ ತಪ್ಪು ಮಾತಾಡಿದ್ರೆ ತಪ್ಪಿದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕರೆಕ್ಟ್ ಮಾಡ್ಕೊಳ್ಳೋಣ ಖಂಡಿತ. Thank you.